A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಭವಾನಿ ಮ್ಯಾನೇಜ್ಮೆಂಟ್ ಡಿಗ್ರಿ ಕಾಲೇಜ್ ಪಿಡಿಜೆ ಸಂಚಾಲಿತ ವಿಜಯಪುರ ಇವರ ಸಂಯುಕ್ತಾಕ್ಷರದಲ್ಲಿ ಶ್ರೀ ಯು ಎಂ ಅಲ್ಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ವಿದ್ಯಾರ್ಥಿ ಪಠ್ಯಪುಸ್ತಕ ಹಾಗೂ ಶಿಕ್ಷಕ ಎಂಬ ವಿಷಯದ ಕುರಿತು ವಿಶೇಷ ಉಪನ್ಯಾಸವನ್ನ ನೀಡಿದರು. ಶ್ರೀ ಚಂದ್ರಕಾಂತ್ ಉಂಡೋಡಿ ಸರ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮತಿ ಸುಲೋಚನಾ ಸೂರ್ಯವಂಶಿ ಮೇಡಂ ಪ್ರಾಚಾರ್ಯರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಬಿಎ, ಬಿಕಾಂ ಹಾಗೂ ಬಿಬಿಎ ವಿದ್ಯಾರ್ಥಿಗಳು ಹಾಜರಿದ್ದರು.
ನಾಲೆಜ್ ಅಂತ ಕರೀತಾರ. ನೀವೆಲ್ಲಾರ ಎತ್ತರ ಮನುಷ್ಯಾಗ ನೋಡಿ ನಾಲೆಜ್ ಅಂತೀರೇನ್ರಿ? ಇಲ್ಲ. ನಾಲೆಜ್ ಇದ್ರೆ ಮನುಷ್ಯರು ಏನ್ ಮಾಡ್ತಾರೆ? ರೆಸ್ಪೆಕ್ಟ್ ಮಾಡ್ತಾರೆ ನಮಗೆ ಎಲ್ಲ ಸೊಸೈಟಿಯಾಗ. ಇಲ್ಲಿ ಕಡೆ ಯಾರು ರೆಸ್ಪೆಕ್ಟ್ ಕೊಡಂಗಿಲ್ಲ ನಾಲೆಜ್ ಇರ್ಲಿಕ್ಕಂದ್ರ. ಈಗ ನೋಡ್ರಿ.
ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ನಾನು ನಿನ್ನೊಂದಿಗೆ ಇದ್ದರೂ ನನಗಾಗಿ ಎಲ್ಲೋ ದೂರದಿ ಹುಡುಕಿ ಮರುಗುತ್ತಿರುವೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ನಾನು ಚರ್ಮದೊಳಿಲ್ಲ, ರೋಮದೊಳಗೂ ಇಲ್ಲ, ನಾನು ಚರ್ಮದೊಳಿಲ್ಲ, ರೋಮದೊಳಗೂ ಇಲ್ಲ, ಅಸ್ಥಿಯಲಿ ಮಾಂಸದಲ್ಲಿ ಹುದುಗಿಕೊಂಡಿಲ್ಲ. ನಾನು ಚರ್ಮದೊಳಿಲ್ಲ, ರೋಮದೊಳಗೂ ಇಲ್ಲ, ಅಸ್ಥಿಯಲಿ ಮಾಂಸದಲ್ಲಿ ಹುದುಗಿಕೊಂಡಿಲ್ಲ. ಗುಡಿ ಮಸೀದಿಯೊಳಿಲ್ಲ, ಕಾಶಿ ಕೈಲಾಸದಲ್ಲಿ, ಗುಡಿ ಮಸೀದಿಯೊಳಿಲ್ಲ, ಕಾಶಿ ಕೈಲಾಸದಲ್ಲಿ, ದ್ವಾರಕೆ ಅಯೋಧ್ಯೆಯಲ್ಲಿ ದೊರೆವನಲ್ಲ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಯೋಗಾದಿ ಸಿದ್ಧಿಗೂ ದೂರ ನಾನು. ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಯೋಗಾದಿ ಸಿದ್ಧಿಗೂ ದೂರ ನಾನು. ಶ್ರದ್ಧೆಯಲ್ಲಿರುವುದೋ ಅಲ್ಲಿ ದೊರೆಯುವೆ ನಾನು, ಶ್ರದ್ಧೆಯಲ್ಲಿರುವುದೋ ಅಲ್ಲಿ ದೊರೆಯುವೆ ನಾನು, ನನಗಾಗಿ ಹುಡುಕಿದರೆ ದೊರೆಯೆ ನಾನು. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ, ನಿನ್ನ ಬಳಿಯೇ ನಾನು ವಾಸಿಸಿರುವೆ, ನಿನ್ನ ಬಳಿಯೇ ನಾನು ವಾಸಿಸಿರುವೆ. ಜ್ಞಾನ ಸುಮ್ಮನೆ ಬರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಎಫರ್ಟ್ ಬೇಕು, ಪ್ರಯತ್ನ. ಯಾವುದೋ ಒಂದು ಮಂತ್ರದಿಂದ ಮಾವಿನಕಾಯಿ ಉದುರಲ್ಲ. ಈಗ ಹೆಂಗಾಗಿದೆ ಅಂತಂದ್ರೆ, ನಾವು ಎಲ್ಲ ರೆಡಿಮೇಡ್ ರೆಡಿಮೇಡ್ ಅಂತ ಬಂದ್ಬಿಟ್ಟು ಎಲ್ಲ ಶಾರ್ಟ್ ಬರೀ ರೀಲ್ಸ್ ಸಹಿತ ನಾವು ಹೆಂಗಾಗಿದೆ ಅಂತಂದ್ರೆ, ಮೂರು ತಾಸಿನ ಪಿಕ್ಚರ್ ಯಾರು ನೋಡಂಗಿಲ್ರಿ. ಇಡೀ ದಿನದ ರಾತ್ರಿ ನಾಟಕಗಳು, ಬಯಲಾಟಗಳು, ಯಕ್ಷಗಾನ ಅದನ್ನು ಅಂತೂ ಬಿಟ್ಬಿಟ್ಟಿವಿ. ಈಗ ಒಂದು ನಿಮಿಷನಾಗ ಎಲ್ಲ ತೋರಿಸ್ಬೇಕು ಅಂದ್ರೆ ರೀಲ್ಸ್ ಯುಗ ಇದು. ಅಂದ್ರೆ ಎಲ್ಲ ಜಲ್ದಿ ಜಲ್ದಿ ಆಗೋಗ್ಬಿಡೋದಂತ. ಮಾನವನ ಸರಾಸರಿ ಆಯುಷ್ಯ ಕೂಡ ಕಡಿಮೆ ಆಗ್ತಾ ಇದೆ. ಆಮೇಲೆ ಸೂಪರ್ ಬಜಾರ್, ಬಿಗ್ ಬಜಾರ್ ಎಲ್ಲ ನಮ್ಮ ರೊಕ್ಕ ಕಿಶೆದಾರನ್ನು ದೋಚಲಕ್ಕಾಗಿರುವಂತ ಸಂಗತಿಗಳದೆಲ್ಲ. ಮೊದಲೆಲ್ಲ ಏನಾದ್ರು ಒಂದು ಕಡಿಮೆ ಬಿದ್ರೆ ಮನ್ಯಾಗ, ಇವತ್ತು ಸಕ್ಕರೆ ಆಗಿದೆ ಅಂತಂದ್ರೆ ಅಮ್ಮ ಯೋಚನೆ ಮಾಡೋರು, ಏನಾರೇ ಇದ್ದದ್ದು ಅಡ್ಜಸ್ಟ್ ಮಾಡೋದು, ಮುಂದಿನ ವಾರದಾಗ ಈ ವಾರ ಶನಿವಾರ ಯಾವುದೋ ಒಂದು ವಾರ ತರುವಾಗ ಅದ್ರ ಜೋಡಿ ಅದನ್ನೂ ಸೇರಿಸ್ಕೋಬೇಕು ಅನ್ನುವಂಥ ಯೋಚನೆ ಮಾಡ್ತೀವಿ. ಅಂದ್ರೆ ಇಲ್ಲದ ವಸ್ತುವನ್ನು ಸಹಿತ ನಂತರದಲ್ಲಿ ಅದನ್ನು ತೆಗೆದುಕೊಂಡು ಬಂದು ಜೀವನವನ್ನು ನಿರ್ವಹಣೆ ಮಾಡೋದು ಅಂತ. ಇವತ್ತು ಹಂಗಿಲ್ಲ. ಸೂಪರ್ ಬಜಾರ್, ಬಿಗ್ ಬಜಾರ್ ನಾವು ಹೋದ್ವಿ ಅಂತಂದ್ರೆ ನಮಗ್ ಬೇಕಾಗಿದ್ದು ಒಂದು ಜೋಡಿ ಚಪ್ಪಲ್ ಅಟ್ಟೆ. ಆದ್ರೆ ನಾವು ಒಳಗೆ ಹೋಗ್ತಿದ್ದಂಗೆನೆ ಎಷ್ಟು ಆಕರ್ಷಣೀಯ ಮಾಯಾ ಮೃಗಗಳು, ಬೇಡದೆಲ್ಲ ಗೋಳೆ ಹಾಕೋತೀವಿ, ಚಪ್ಪಲ್ ಒಂದ್ ಬಿಟ್ಟು ಬಂದಿರ್ತೀವಿ. ಇಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಉಳಿತಾಯ ಮಾಡಬೇಕು. ಜಾಗತೀಕರಣ, ಉದಾರೀಕರಣ, ನೀವೆಲ್ಲ ಬಹಳ ಕಾನ್ಸೆಪ್ಟ್ಗಳನ್ನು ಕಲಿತಾ ಇದ್ದೀರಿ.
झोपले काय? झोप आले.
ನಾವು ಬಿ ಬಿ ಎ ವಿದ್ಯಾರ್ಥಿಗಳು, ಬಿ ಕಾಮ್ ವಿದ್ಯಾರ್ಥಿಗಳೆಲ್ಲ ಇದ್ದೀರಿ, ರಗಡ್ ಕಲ್ತಿದ್ದೀರಿ. ನ್ಯಾಚುರಲ್ ಜಸ್ಟಿಸ್ ಅನ್ನೋದು ಹೆಂಗಿರ್ತದ? ಸೊ ಇನ್ನೊಬ್ಬರಿಗೂ ಸಹಿತ ಅದರಿಂದ ನನ್ನಿಂದ ಏನು, ಈಗ ನಾನು ನನಗೇನಾದ್ರೂ ತ್ರಾಸಾದ್ರೆ ಅದನ್ನ ಅನುಭವಿಸೋದು ವೇದನೆ ನಂದು, ನನಗೆ ಕಾಲಿಗೆ ಮುಳ್ಳು ಮುರಿದ್ರೆ ವೇದನೆ, ಬೇರೆಯವರ ಕಾಲಿಗೆ ಮುಳ್ಳು ಮುರಿದಾಗಲೂ ನನಗೆ ನೋವಾಯಿತು ಅಂತಂದ್ರೆ ಅದು ಸಂವೇದನೆ. ನಮ್ಮ ಶಿಕ್ಷಣದ ಉದ್ದೇಶ ನಾವು ಸಂವೇದನಾಶೀಲರಾಗಬೇಕು ಅಂತ. ವೇದನೆ ಆದಾಗ ನನಗೆ ಕಷ್ಟ ಆದ್ರೆ ನಾನು ಎದುರಿಸೇ ಎದುರಿಸ್ತೇನೆ, ಬೇರೆಯವರಿಗೂ ಕಷ್ಟ ಅಂತ ಬಂದಾಗ ನಾನು ಎದುರಿಸ್ತೀನೇನು ಅನ್ನುವ ಪ್ರಶ್ನೆ ನಾವು ಮಾಡಿಕೊಂಡಾಗ ಈ ಶಿಕ್ಷಣದ ಉದ್ದೇಶ ಸಾರ್ಥಕ ಆಗುತ್ತೆ. ಈ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಉದ್ದೇಶನೂ ಇದೆ. ಮಾನವ ಹಕ್ಕುಗಳು ಅಂದ್ರೆ ಇದು ಬೇರೆ ಅಲ್ಲ, it is nothing but to protection our rights, our society rights ಅನ್ನೋದು ಬರುತ್ತೆ. ಸೊ ಇದು ಕಾರ್ಯಕ್ರಮ ಮೇಡಮ್ ಅವ್ರು ಬರ್ತಾರ, ಅದು ಬಂದ ತಕ್ಷಣ ಮುಗಿಸ್ಬಿಡೋಣ. ಒಂದು ಹಾಡು ಹೇಳ್ಬೇಕಂತ ಮಾಡೀನಿ, ಕೇಳ್ತಿರಲ್ಲ ಎಲ್ಲಾರು? ಹಾ, ಕೆಲವು ಕರಿಯರ್ ಗೈಡೆನ್ಸ್ ವಿಷಯಗಳನ್ನ, ನಮ್ಮ ಮೌಲ್ಯಗಳನ್ನು ಹೆಚ್ಚು ಮಾಡ್ಕೊಳ್ಳೋದ್ರೊಂದಿಗೆ, ಜ್ಞಾನವನ್ನ ಹೆಚ್ಚು ಮಾಡ್ಕೊಳ್ಳೋದ್ರೊಂದಿಗೆ ನಾವು ಯಾವ ರೀತಿ ಸಮಾಜಕ್ಕೆ ನಾಳೆ ಅನೇಕ ಸಮಸ್ಯೆಗಳು ಬಂದಾಗ ಎದುರಿಸಲಿಕ್ಕೆ ಹೇಗೆ ತಯಾರಿ ಆಗಬೇಕು ಅನ್ನುವಂಥ ಸಾಕಷ್ಟು ವಿಷಯಗಳನ್ನ, ಕಡಿಮೆ ಸಮಯ ಆಯಿತು ಸರ್ ಬಹಳ, ಬಟ್ ವಿಸ್ತಾರವಾಗಿ ಇನ್ನೂ ಸಾಕಷ್ಟು ಅವ್ರಿಗೆ ಮುಂದಿನ ಒಂದು ಕೋರ್ಟಿನ ಕೆಲಸ ಇರೋದ್ರಿಂದ ಅವರು ಹೋಗ್ಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕರೆಗೆ ಹೋಗೊಟ್ಟು ಬಂದು ಸಾಕಷ್ಟು ವಿಷಯಗಳನ್ನು ಹಂಚಿಕೊಂಡಂತ ಶ್ರೀಯುತ ಯು ಎಂ ಆಲ್ಗೂರ್ ಗುರುಗಳಿಗೆ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಮುಗಿಸ್ತಾನೆ ನಾ ವಿದ್ಯಾನ ಕಲ್ಪನು. ಪುಸ್ತಕದಲ್ಲಿರುವಂಥ ಜ್ಞಾನ, ಪರರ ಕೈಲಿರುವಂಥ ಹಣ, ಅದು ಸಮಯಕ್ಕೆ ಬಾರದಿದ್ರ ಅದು ಪುಸ್ತಕ ಎಲ್ಲ ಮತ್ತು ಜ್ಞಾನ ಉಳಿತದ. ಮನುಷ್ಯನಿಗೆ ಕಾಮನ್ ಸೆನ್ಸ್ ಬೇಕು, ಪುಸ್ತಕ ಜ್ಞಾನ ಬೇಕು, ಮತ್ತು ಸ್ವಲ್ಪ ಜಿ ಕೆ ಆಗಲಿ ಎಲ್ಲ ನೋಡ್ ನೋಡ್ಕೊಳ್ರಿ. ಮತ್ತು ನಮ್ಮ ಚಂದ್ರಕಾಂತ್ ಅವ್ರು ರೆಗ್ಯುಲರ್ ಕ್ಲಾಸ್ ಬರ್ತಾರೆ, ಅವ್ರ ಕ್ಲಾಸಿಗೆ ಸ್ವಲ್ಪ ಅಟೆಂಡ್ ಮಾಡ್ರಿ. ಹೌದಲ್ರಿ? ಪರಸ್ಪರ ಡಿಸ್ಕಷನ್ ಮಾಡ್ಬೇಕು ನೀವು ಭಾಳಷ್ಟು. ಸುಮ್ಮ ಓದಲ್ರಿ, ಯಾವ ಟಾಪಿಕ್ ಓದೀನಿ ಏನಿಲ್ಲ ಈ ಥರ ಏನ್ರಿ ಪ್ರತಿಯೊಂದೇನ್ರಿ ಚರ್ಚೆ ಮಾಡ್ರಿ. ಚರ್ಚೆ ಮಾಡಿದ್ರೆ ನಾವು ಯಶಸ್ಸು ಕಾಣಬಹುದು. ಈ ಥರ ಏನ್ರಿ ನನಗೆ ಅವಕಾಶ ಕೊಟ್ಟಂತ ಎಲ್ಲರೂ ನಿಮಗೆ ನಾನು ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.